ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi Pallavi. ತುಂಬ ದಿನದ ನಂತರ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರೀಸನ್ ಏನಪ್ಪ ಅಂತ ಅಂದರೆ ಸಿಕ್ಕಾಪಟ್ಟೆ ಓಡಾಟ ಆಗಿದೆ ಅಂತಲೇ ಹೇಳ್ಬೋದು. ಸೊ ನನ್ನ ಮನ್ ತಂಗಿ ಮದುವೆ ಸೆಟ್ ಆಗಿರೋದ್ರಿಂದ ಪ್ರೀ ವೆಡ್ಡಿಂಗ್ ಶೂಟ್ ಅದು ಇದು ಅಂತ ಸ್ವಲ್ಪ ಬ್ಯುಸಿ ಆಗಿದೆ. ಹಾಗಾಗಿ ವೀಡಿಯೋಸ್ ಕೂಡ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗೆ ಸ್ವಲ್ಪ ವಾಯ್ಸ್ ಕೂಡ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ನಾವು ಎಲ್ಲರೂ ಟ್ರಿಪ್ಪಿಗೆ ಹೊರಟಿದ್ದೀವಿ. ನನ್ನ ಫ್ರೆಂಡ್ಸ್ ಏನಿದ್ರು ನಮ್ಮ ಹುಡುಗಿರು, ಅವ್ರ ಜೊತೆ ತ್ರೀ ಡೇಸ್ ಚೆನ್ನಾಗಿ ಸುತ್ತಾಡ್ಕೊಬರೋಣ ಅಂತ ಹೊರಟಿದ್ದೀವಿ. ಸೊ ಹೇಗಿತ್ತು ನಮ್ಮ ಈ ಟ್ರಿಪ್? ಸಿಕ್ಕಾಪಟ್ಟೆ ಫನ್ ಆ್ಯಂಡ್ ಜಾಲಿಯಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಾವು ಎಲ್ಲೆಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಮುಂದಿನ ವ್ಲಾಗ್ಸಲ್ಲಿ ನೀವೇ ನೋಡ್ತಾ ಬರ್ತೀರಾ ಎಲ್ಲೆಲ್ಲಿ ಹೋಗಿದ್ವಿ, ಹೇಗಿತ್ತು ನಮ್ಮ ಈ ಡೇ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ನಾವು ಹೋಗ್ತಾ ಇರೋದು ಡೈರೆಕ್ಟ್ udupiಗೆ ಹೋಗ್ತಾ ಇದ್ದೀವಿ. ಸೊ udupi ಬೀಚನ್ನು ನೋಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಆಯಿತು, ಅದಕ್ಕೋಸ್ಕರ udupiಗೆ ಹೋಗ್ತಾ ಇದ್ದೀವಿ.
ಹೇಳಿದ್ರು
ಈ ಪ್ರೀತಿಗೆ ಸೋತೆನಾ, I love you,
Chaitra ಹೇಳ.
I love you. Chai ಗೊತ್ತಾಯ್ತು
ಅಯ್ಯೋ ದೇವ್ರೇ. ನನ್ ರೀತಿನೇ ಮಾಡ್ಬೇಕು ಅಂತ ರೆಡಿ ಆಗಿದ್ದೀರ ಎಲ್ಲರೂ ನೀವು
ನೋಡ, ಒಂಚೂರು ನೋಡು ಹುಡುಗಿನ. ಏನಾರು ಮಾಡು.
ಸಾಕು ಅಂದಾಗ ಮಾಡಿದ್ರೆ ಆಡ್ಬೋದು.
ನಾವಿಲ್ಲಿ ಬ್ಯಾಂಗ್ಳೂರ್ನ ಬಿಟ್ಟಿದ್ದು ಫೈವ್ ತರ್ಟಿ ಸಿಕ್ಸ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ನಾವು ಒಂಬತ್ತು ಗಂಟೆ ಅಷ್ಟರಲ್ಲೇ ಟಿಫನ್ ಕೂಡ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ travelನ ಕಂಟಿನ್ಯೂ ಮಾಡಿದ್ವಿ. ಸಿಕ್ಕಾಪಟ್ಟೆ ಫನ್ನಾಗಿತ್ತು ಅಂತಲೇ ಹೇಳ್ಬೋದು ಇದಂತೂ.
ಸಾಕಾ? ಇನ್ನೊಂಚೂರು ಹಾಕೋ.
ಹಾಗೆ ನಮ್ಮ ಸುಚಿ ಅಂತೂ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಇರುವಂಥ ಜೋಶು ಟಿಫನ್ ತಿಂದಮೇಲೆ ಇರಲ್ಲ, ನಿದ್ರೆ ಹೊರ್ಟೋಗ್ಬಿಡ್ತಾರೆ ಅವರು. ಅಷ್ಟು ಚೆನ್ನಾಗಿರುತ್ತೆ ಅವರು ಎಂಜಾಯ್ ಮಾಡುವಂಥದ್ದು. ಅಂದರೆ ತುಂಬ ಎಕ್ಸೈಟಾಗಿ ಬರ್ತಾರೆ, ಡ್ಯಾನ್ಸ್ ಮಾಡಬೇಕು, ಹಾಡು ಹೇಳಬೇಕು, ಅದು ಇದು ಅಂತ ಈ ರೀತಿಯಾಗಿ ನಿದ್ದೆ ಮಾಡ್ಕೊಂಡ್ಬಿಡ್ತಾರೆ. ಹಾಗೆಯೇ ನೇಚರ್ ಅಂತೂ ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಮೋಡದಲ್ಲಿ ಹಾರ್ಟ್ ಶೇಪ್ ಕೂಡ ಬಂದಿತ್ತು. ಸೊ ಹಾಗಾಗಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ಕೂಡ ಅದು.
ಆ ಸೌಮ್ಯ ಅಂತೂ ಮಾತನಾಡೋದು ಎಷ್ಟು ಎಂಜಾಯ್ ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕಾಮಿಡಿ, ಪ್ರತಿಯೊಂದು ಮಾತಲ್ಲೂ ಖುಷಿನ ಹುಡುಕ್ತಾರೆ ಅಂತಲೇ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅವ್ರ ಜೊತೆ ಒಂದು ಅರ್ಧ ಗಂಟೆ ಇದ್ರೂ ಸಾಕು, ನಮಗೆಲ್ಲ ಮರ್ತೋಗ್ಬಿಡ್ತೀವಿ, ಅಷ್ಟು ನಗಿಸ್ತಾರೆ ಅವರು.
ಇವ್ ಕಾಯಿ ತಿಂತಾನಿಲ್ಲ, ತಲೆನೇ ಓಡ್ತಾ ಇಲ್ಲ.
ರಾಜೇಶ್ ಕೃಷ್ಣ ಅಂತ ಯಾವ್ದಾದ್ರು ಇರುತ್ತೆ ನೋಡಿ.
ಯಾವ್ದು?
ರಾಜೇಶ್ ಕೃಷ್ಣ ಅಂತ ಯಾವ್ದಾವ್ದು.
ಮ್ಯೂಸಿಕ್ ನೋಡು ಅವ್ರ.
ಓಹೋ,
ಕನ್ಫ್ಯೂಸ್ ಆಗಿದ್ದ ಸುಂಟರ ಗಾಳಿ.
ಸೌತಡ್ಕ ಗಣಪತಿಗೆ ಹೋಗಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಸೊ ಹಾಗಾಗಿ ಫಸ್ಟು ನಮ್ಮ ಗಣೇಶನ ದರ್ಶನ ಮಾಡ್ಕೊಂಡು ಆಮೇಲೆ udupi ಗೆ ಹೋಗೋಣ ಅಂತ ತುಂಬಾ ಲಾಂಗ್ ಆಯಿತು. ಆದ್ರೂ ಸೌತಡ್ಕಗೆ ಹೋಗಿ ಹೋಗಿದ್ವಿ. ಹಾಗೆ ಇದು ಧರ್ಮಸ್ಥಳ ರೋಡ್ ನೋಡಿ ಎಷ್ಟು ಇದರಲ್ಲಿದೆ, ಇದಂತೂ ಘಾಟ್ ಸೆಕ್ಷನ್ ಅಂತಲೇ ಹೇಳ್ಬೋದು. ಸೊ ಡೈರೆಕ್ಟ್ ನಾವು ಸೌತಡ್ಕ ಗಣಪತಿಗೆ ಹೋದ್ವಿ. ಹಾಗೆ ನೇಚರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಈ ಥರದ್ದು ನೋಡೋಕ್ಕೆ ಖುಷಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ನಾನಂತೂ. ಸೊ ತುಂಬಾ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಸಾಂಗ್ಸ್ ಜೊತೆ ಈ ರೀತಿಯಾಗಿ ನೇಚರ್ನ ನೋಡಿಕೊಂಡು ಎಂಜಾಯ್ ಮಾಡ್ತಾ ಹೋಗ್ತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಅನಿಸುತ್ತೆ, ಆ ಥರ ಅನ್ಸ್ ಫೀಲ್ ಆಗಿಬಿಡುತ್ತೆ ನನಗಂತೂ.
ನನ್ ತಗೊಳ್ರಿ ರೀ, ನನ್ದ್ರಲ್ಲಿ ಮಾಡ್ರಿ, ಚೆನ್ನಾಗ್ ಬರ್ತೈತೆ. ನೀವು ಸ್ಲೀಪರ್ ಅಲ್ಲಿ ಬಿಡು ಹೋಗೋ.
ಇಲ್ಲೇ ರೈಟ್ ಸೈಡ್ ಕಾಲ್ ತೊಳೆಯ.
ಒಳಗಡೆ ಫೋನ್ ಹಲವು ಇರಲಿಲ್ಲ, ಹಾಗಾಗಿ ದೂರದಿಂದಲೇ ಈ ರೀತಿಯಾಗಿ ಗಣಿನ ಕ್ಯಾಪ್ಚರ್ ಮಾಡ್ಕೊಂಡು ತುಂಬಾ ಚೆನ್ನಾಗಿತ್ತು ಅಲಂಕಾರ ಮಾತ್ರ. ಹಾಗೆ ಜನ ಕೂಡ ತುಂಬಾ ಬಂದಿದ್ರು ಅಂತಲೇ ಹೇಳ್ಬೋದು. ಅವತ್ತು ಸಿಕ್ಕಾಪಟ್ಟೆ ಜನ ಇದ್ದರು, ಯಾಕಂದರೆ ನಾವು ಹೋಗಿದ್ದು ಒಂದು four five days long leave ಬರೋ ಥರ ಇತ್ತು, ಹಾಗಾಗಿ ತುಂಬಾ ಜನ ಸೇರಿದರು.
ರೇಷನ್ ಕಾರ್ಡು ಬೇಕೇ ಬೇಕು ಪ್ರೀತಿಸಲು, ಸಂಸಾರ ಬೇಕ ಗುರು, ಬೇಡ ಗುರು, ಬೇಕ ಗುರು, ಬೇಕು ಗುರು. ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಅರ್ಧ ಟ್ಯಾಂಕು ಪೆಟ್ರೋಲ್ ಇತ್ತು ಬೈಕಿನಲ್ಲಿ, ನೀ ಕುಂತಂತೆ ಸೈಡಿನಲ್ಲಿ.
ಇಲ್ಲಿ ಅಂತ ಅಲ್ಲ, ನಾವು ಎಲ್ಲೇ ಹೋದರೂ ಸರಿ ಮ್ಯೂಸಿಕ್ ಒಂದು ಇದ್ಬಿಟ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ನಮ್ಗೆ ಅದು ಹೇಗೆ ಹೋಗುತ್ತೆ ಡೇ ಅಂತಲೇ ಗೊತ್ತಾಗಲ್ಲ, ಅಷ್ಟೇ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಫನ್ ಆಗಿದೆ ಫನ್ ಆಗಿರುತ್ತೆ ನಾವು travel ಮಾಡಬೇಕಾದ್ರೇ. ಹಾಗೆ ಎಲ್ಲರ ಗ್ರೂಪಲ್ಲೂ ಒಬ್ಬೊಬ್ರು ಇರ್ತಾರಲ್ಲ, ಒಬ್ಬರು ನಿದ್ರೆ ಮಾಡೋರು, ಒಬ್ಬರು ವಾಮಿಟ್ ಮಾಡ್ಕೊಳ್ಳೋರು, ಒಬ್ಬರು ಡೆಸ್ಟಿನೇಷನ್ ನೋಡ್ಕೊಳ್ಳೋರು.
ಸಾಗಲಿ ನಮ್ಮಿ ಪಯಣ ಹಳ್ಳಿನಲ್ಲಿ ಸಾರಿ ಗಮ.
ಇದೇ ರೀತಿಯಾಗಿ ನಮ್ಮ ಗ್ರೂಪಲ್ಲೂ ಸಮೇತ ಎಲ್ಲರೂ ಮಾಡಿದ್ರು ಅಂತಲೇ ಹೇಳ್ಬೋದು. ಅದಂತೂ ಸಿಕ್ಕಾಪಟ್ಟೆ ಫನ್ ಆಗಿತ್ತು. ಸೊ ತುಂಬ ಲಾಂಗ್ travel ಥರನೇ ಇತ್ತು ಇದಂತೂ. ಫನ್ ಒನ್ ಡೇ ಅಂದರೆ ಮಾರ್ನಿಂಗ್ ಸೆವೆನ್ಗೆ ಬಿಟ್ಟರೆ ಈವ್ನಿಂಗ್ ಸೆವೆನ್ ಸೆವೆನ್ ತರ್ಟಿ ಆಗಿತ್ತು ನಾವು ರೂಮ್ ರೀಚ್ ಆಗುವಂಥದ್ದು. ಸೊ ಆನ್ the way ಹೋಗ್ತಾ ಈ ರೀತಿಯಾಗಿ ಒಂದು ಬೀಚ್ ಕಾಣಿಸ್ತು, udupi ನಿಯರೆಸ್ಟು. ಸೊ ಅಲ್ಲೇ ಹೋಗ್ಬಿಟ್ಟು ಸ್ವಲ್ಪ ಅಂದರೆ ಫಸ್ಟ್ ಬೀಚ್ ಅದೇ ಅಲ್ವಾ, ಹಾಗಾಗಿ ಸ್ವಲ್ಪ ಎಕ್ಸೈಟಾಗಿ ವೀಡಿಯೋಸು ಫೋಟೋಸು ತೊಗೊಂಡಿದ್ದೆ ಆಯಿತು, ಇಲ್ಲಂತೂ.
ಈಗ ತೋರಿಸ್ತಿದ್ದೀನಲ್ಲ ನೋಡಿ ಸುಜಿಗೆ ಬೀಚ್ ಎಲ್ಲ ಬೀಚ್ಗೆ ಸುಜಿ ತೋರಿಸ್ತಾ ಇದೀನಿ ಬನ್ನಿ.
ಬಟ್ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು.
What girls check in ಆಗ್ತಾ ಇದ್ದಾರೆ ನಮ್ಮ ಡಾರ್ಲಿಂಗ್ಸ್. ಓಕೆ, ನಂಗೆ ಎಷ್ಟೊತ್ತಿಗೆ ಸ್ನಾನ ಮಾಡ್ತೀನಿ ಅನ್ನೋಂಗಾಗಿದೆ.
ನೀಟುಡಾ ನೀಟು.
You continue.
Okay, ಅಗಲ ಮಾಡು.
ಅಯ್ಯ, ನನ್ಗೆ ಗೊತ್ತಾಗಲ್ಲ, ಮಾಡ್ತೀನಿ. See, this is our room. Come.
ಇಲ್ಲಿ ಯಾಕ ಲೈಟ್ ಆನ್ ಆಗಲ್ವಾ?
ಮಾ, see ma, bed ma. See how cool it is.
Seema bed ಮಾ. ಏ ಬೆಡ್ಡೆ ನೋಡಿಲ್ಲ ನಮ್ಮ. ಅವಳಿಗ ಮಿರರ್ ಬಿಟ್ರೆ ಇನ್ನೇನು ಇಷ್ಟ ಆಗಿಲ್ಲ.
ಇದೇ ನಮ್ಮ ರೂಮು. ಈ ರೂಮ್ಗೋಸ್ಕರ ಎಷ್ಟು ಏನಿಲ್ಲ ಅಂದ್ರೂ ಒಂದು ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಬಂದಿದ್ದೀವಿ.
ಅವಳಿಗೆ ಮಿರರ್ ಇಷ್ಟ, ಇವರಿಗೆ ಈ ಬೆಡ್ ಇಷ್ಟ, ನನಗೆ ಆ ಬಾಲ್ಕನಿ ಇಷ್ಟ.
ಬೆಡ್ ಇಷ್ಟ. Balcony, come come
but balcony ವ್ಯೂವಲ್ಲಿ ಗಿಡ ಮರಗಳೇ ಇಲ್ಲ.
see. ಅದೇ ಎರಡು ಚೇರ್ ಇದೆ, ನಾವ್ ಇಲ್ಲೇ ಕಾರ್ಡ್ಸ್ ಆಡ್ತಾ ಇರೋದು ನೈಟು ವಿತ್.
ನಂಗೆ ಈ ಬಾಲ್ಕನಿ ಇಷ್ಟ. ಇಲ್ಲಿ ರೀಲ್ಸ್ ಮಾಡ್ತೀವಿ ಇವತ್ತು.
ಹೇ, ಬಾಲ್ ತಂದ್ರಮ್ಮ.
ಕಾರಲ್ಲಿ ಇದೆ ಮಾ.
ನಿಮ್ಮ ಅಕ್ಕ ಡಿಸ್ಕಸ್ ಮಾಡ್ತಾ ಇದ್ದಾಳೆ. ನೀವು ನನ್ನ ಪಾತಿಯ ತೀ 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 ಪಾತಿಯ ತೀ ತೀ ತೀ.
ನನ್ನ ನನ್ನ ಪಾತಿಯೋ.
ಏ, ಮಾಡ, ನೀನ್ ಮಾಡ. ನನ್ನ ಪಾತಿಯ ಅವಳು ಹಂಗಲ್ಲ ನೀನು. ಓ ಓ ಓಂಸ್ಲಾ.
ಏ, ಏನ್ಲ ಬಡ್ಡೆ ತದೆ ಅಲ್ವೇನು ಮಾತಾಡೋದವರು?
ಏನ್ಲ ಬಡ್ಡಿತದೆ?
ಏನು ಇಲ್ಲ ಕಣ್ಲಾ.
ಅವಾಗ ನೋಡಿದ್ರೆ ಹೋಗ್ಬಿಡೋದ
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆನೇ ಸನ್ರೈಸ್ನ ನೋಡಬೇಕು ಅಂತ ಬೀಚ್ ಹತ್ರ ಹೋಗ್ತಾ ಇದ್ವಿ.
ಎಲ್ಲಿಗೆ?
ಸೊ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀವಿ ಸನ್ರೈಸ್ನ ನೋಡಬೇಕು ಅಂತ ಹೇಳಿ.
ಅಲ್ಲಿ ಸನ್ರೈಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಬನ್ನಿ.
ಫೈಗೆಲ್ಲ ವೇಕಪ್ ಆಗಿ ಎಲ್ಲ ರೆಡಿ ಆದ್ವಿ. ಆದರೆ ನಮ್ಮ ಸುಚಿ ಮಾತ್ರ ನೀವು ಒನ್ ಅವರ್ ಬಿಫೋರೇ
ಮೂರನೇ ಬೇಸ, ಎರಡನೇ ಬೇಸ ಇದು.
Second time, it's second time.
ready ಎದ್ದೇಳಿಸಿದ್ರು ready ಆಗೋಕೆ ಮಾತ್ರ ಆಗಲ್ಲ ಅವರು.
ಟಿಂಟು ಟಿಂಟಾ ಅದು? ಹಾಂ, ಫಸ್ಟ್ನೇದು ಆಯಿಲ್ ಬೇಸು.
Paint ಹೊಡಿತಾ ಇದ್ದಲ್ಲ ಎರಡನೇ ಸಲ, ಎರಡನೇ ಎರಡನೇ ಫೋಟೋ ಇದ್ರ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ
ನೋಡ, ಫೌಂಡೇಶನ್ ನೋಡ, ಸನ್ಸ್ಕ್ರೀನಲ್ಲೇ ಮೇಕಪ್ ಮಾಡ್ಕೊಬಿಟ್ರು.
ನೀವು ನೋಡಿ ಕಲ್ತ್ಕೊಳ್ಳ್ರಿ. ನನಗೆ ನಾನು ವಿತೌಟ್ ಮೇಕಪ್ ಯಾವಾಗ ಸಿ ಸಿ ನನಗೆ ಕ್ರೀಮೇ ಮಾಡಿಲ್ವಲ್ಲ ಗುರು ನಾನು.
ಬೇಡ ತಾಯಿ, ಅವ್ಳ ಮುಖನೇ ಒರ್ಸಲ್ಲ. ನನ್ಗಿನ್ನ ಲೇಜಿ,
ಯಾಕ
ನನಗಿನ್ನ ಲೇಜಿ ಅವಳು.
ನಂದೇ ಇದೆ, ಎತ್ಕೊಂಡು ಒರ್ಸ್ಕೊ, ಪರವಾಗಿಲ್ಲ. ನನ್ಗೇನು ಪ್ರಾಬ್ಲಮ್ ಇಲ್ಲ, ನಿಂಗೆ ಬೇಕು ಒರ್ಸ್ಕೊ.
ನೋಡಿ, ಅಲ್ಲಿ ನೋಡಿ, ಬಂದಿರೋದು ಒಂದ್ ದಿನನೂ ಆಗಿಲ್ಲ.
ನಾನು ಕ್ರೀಮ್ ಹಾಕೊಳ್ಳೋದು ಎಷ್ಟು ವೈಟ್ ಇದ್ದೀನಿ ನೋಡು. ಸಿ, ಕ್ರೀಮ್ ಇಲ್ಲದೆ ನಾನು ಎಷ್ಟು ವೈಟ್ ಇದ್ದೀನಿ.
ಅಯ್ಯೋ, ಏನ್ ಎಲ್ಲ ಹಾಕ್ದಾಗ್ಲೇ ಕಪ್ಪಾಗೋದು. ಏನು ಆಗ್ಲಿಲ್ಲ, ನಾವು ಚೆನ್ನಾಗೇ ಇದ್ವಿ.
ಹಾಗಾದ್ರೆ ಹುಚ್ಚ
ನ್ಯಾಚುರಲ್.
ಹಂಗಾದ್ರೆ.
I don't know, dude.
She don't know anything, you know.
ಅವ್ಳ ಸ್ಕಿನ್ ನೋಡಿ, ಅವಳ ಸ್ಕಿನ್ ನೋಡಿ, ಇಲ್ಲೊಂಥರ ಇದೆ, ಫೇಸ್ ಒಂಥರ ಇದೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಏನು ಆಗ್ದೇನೆ ಚೆನ್ನಾಗಿದ್ದಾಳೆ ಅವಳು.
It is full of makeup, you know. Without makeup, you you can't see see ಹೆಂಗಿರುತ್ತೆ ಅಂದ್ರೆ, ಸಿ,
ಸಿ
ಅವರಿಗೂ ಫೀಲ್ ಆಗಿದೆ ಅದು.
ಇವೆಲ್ಲ ಏನಾರ ವ್ಲಾಗಲ್ಲಿ ಹಾಕ್ಬಿಡ್ಬೇಕಲ್ಲ.
ಹಾಕಕ್ಕೆ ಮಾಡ್ತಿರೋದು, ಹಾಕಕ್ಕೆ ಮಾಡ್ತಿರೋದು.
ಆಗ್ಬೇಕು, ನ್ಯಾಚುರಲ್ ಆಗಿ ಇರ್ಬೇಕಂದ್ರೆ ಅದೆಲ್ಲ ಹಾಕ್ಬೇಕು ಮಾ.
ಎಷ್ಟು ಟೈಮು? ಐದು ಗಂಟೆನಾ?
ಸಿ, ಫೈವ್ ಓ ಕ್ಲಾಕಿಗೆ ಎದ್ದಿದ್ದು. ಇವ್ರ ಮಗ ಮುಷ ಇನ್ನ ರೆಡಿ ಆಯ್ತಾರೆ ಅವ್ರೆ. ಗುರು, ಏನ್ ಗುರು ನಮ್ ಜೀವನ, ಬೇಗ ಆಗ್ರೋರು.
ತೋರ್ಸು, ಬೇಗ ಟೈಮ್ ತೋರ್ಸು.
See, come here. Five thirty five.
ಹ್ಞೂ, ಫೈವ್ ಫೈವ್ ತರ್ಟಿ ಫೈವ್ ಆದ್ರೂ.
Five o'clock exactly ನಾನು ಎಪ್ಸಿರೋದು. ಟ್ವೆಂಟಿ ಮಿನಿಟ್ಸಿಂದ ನಡೀತಿದೆ ಇದು.
ಹ್ಞೂ,
ಅಯ್ಯೋ, ಹ್ಮ್ ಸರಿ.
ಸನ್ರೈಸ್.
ಸನ್ರೈಸ್ ನೋಡಕ್ ಹೋಗ್ತಾ ಇದೀವಿ, ಅರ್ಧ ಗಂಟೆ ಆಯ್ತು.
ಚೆನ್ನಾಗಿ ವಿಡಿಯೋ ಮಾಡ್ತಾ ನಾನು ಇವಾಗಲೇ.
ಸಿ, ಇವರಿಂದನೇ ನನ್ನ ಪ್ಲಾನ್. ನಮ್ಮ ಹುಡುಗಿ ಎಷ್ಟಾಗುತ್ತೆ ಅಷ್ಟು ಉರ್ಸ್ಬಿಡ್ತೀನಿ.
ಅಯ್ಯೋ ಲೋ ಮಾ
ಅವ್ರು ಹೆಂಗ್ ರೆಡಿ ಆದ್ರು ನೀ ಹೆಂಗಿದೀಯ ಗುರು?
ರೆಡಿ ಆಗುತ್ತೆ.
ನಂಗೆ ಸೆಂಡ್ ಮಾಡಿ.
ಈ ತರ ವಿಡಿಯೋ ಬೇಕು.
Sure, we have two cameramen.
ಅಕ್ಕ, ನೀನು ಇದನ್ನ ರೆಡಿ ಆಗಕ್ಕೆ ಒಂದು ಗಂಟೆ ತಗೊಂಡಿದ್ದೆ, ಆ ಥರ ರೆಡಿ ಆಗಕ್ಕೆ.
ನಾನು ಅವಳನ್ನು ಮಾಡೋಣ.
ಇರಿ.
ಯಾಕಾಯ್ತು?
ಹ್ಮ್ ಸ್ವಲ್ಪ
ನಾನು ಎದ್ದಿದ್ದೀನಿ ಮೂದೆ.
ಇದು
ನೈನ್ ಟೆನ್ ಅವರ್ಸ್ ಮಾಡ್ತೀವಿ.
ವಾಕಿಂಗ್ ಲೇಡೀಸ್,
ನೀವಾದ್ರೆ ಮಾಡಲ್ಲ, ಅವ್ರು ಮಾಡಕ್ಕೆ.
ವಾಕಿಂಗ್ ಲೇಡೀಸ್ ರನ್ನಿಂಗ್. ಏನಂಟಿ ಓಡೆ ಓಡೆ.
ಏ ಏನೋ ಕೆಲಸ ಮಾಡಕ್ ಹೋಗ್ತಿರ್ತಾರೇನೋ.
ರನ್ ಮಾಡ್ ರನ್ ಮಾಡ್ತಿದ್ದೀರ.
ಲೆಫ್ಟಾ ರೈಟಾ?
ಏ, ಇವಾಗ ಚೆನ್ನಾಗಿರೋ ಸಾಂಗ್ ಹಾಕಿದ್ರೆ ಸರಿ.
ಬೆಳಗ್ಗೆ ಬೆಳಗ್ಗೆ ಸುಮ್ಮನೆ ಮಾಡಿ ನಾನು ಅಣ್ಣ ಅಂತ.
ಸ್ಟಾರ್ಟ್ ಆಯ್ತು ಗುರು. ಹುಡುಗಿ ಕತೆಗಳು.
ಸಿ ಮಾರ್ನಿಂಗ್ ಮಾರ್ನಿಂಗ್ ನೈಟ್ ಇಂದ ಕ್ರೀಮ್ ಕೊಟ್ಟಿಲ್ಲ
ಏ ವಾವ್, ಸಖತ್ತಾಗಿ ಕಾಣ್ತಾ ಇದೆ ಬ್ಯಾಕ್ಗ್ರೌಂಡ್.
ಯಾರು ನಾನಾ ಬೀಚಾ ನಡೀರಿ, ಈಗ ಇರೋದೇ ಅದಕ್ಕೆ.
ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ.
ಏಯ್ ಲೈಟ್ ಆನ್ ಮಾಡಿ ತಗೊಂತಾ ಇರೋದು ಫೋಟೋಸು.
ಏಯ್ ಅದು ಲೋಷನ್ ತೋರ್ಸು.
ಏ, ನನ್ ಕಾರಲ್ಲಿ ಒಂದು ಫೋಟೋ.
ಸತ್ಯವಾಗ್ಲೂ ಇದು ಜಾನ್ಸನ್ಸ್ ಬೇಬಿನೇನಾ?
ಯಾ ಎಸ್, ಅದು ಬೇಬಿ ಕ್ರೀಮೇ.
ಅದ್ರೊಳಗಡೆ ಇರೋ ಲೋಷನ್.
ಕಾರಲ್ಲಿ ಒನ್ ಅವರ್ ಹತ್ರ ಫೋಟೋ ತಗೊಳ್ತೀನಿ ಬನ್ನಿ.
ಹಾ ನೋಡ್ತೀನಿ. ಏ ಇವಳು ಕಾರಲ್ಲಿ ತೆಗಿಯಕಮ್ಮ.
ಜೆ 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 ಯಾಕೋ?
ದೊಡ್ಡದು ಬರುತ್ತೆ ಓಡ್ರು. ಅದೇ ಬೇರೆ ಕೇಳು.
ಹ್ಮ್ ಅಲ್ಲೇ ಓಡ್ಬರ್ಬೇಕು.
ಹಿಂಗೆ ಹೋಗ್ಬೇಕು ಚೆನ್ನಾಗಿರೋದು. ಅಲ್ಲೇ ಜೊತೆಗೇನೆ ನೋಡ್ಕೊಮೆ ನಾನು. ಓ ಸುನಾಮಿ ತರ ಬರ್ತೈತೆ. ಬರ್ಲೇ ಇಲ್ಲ ಅದು.
ಬರ್ಲೇ ಇಲ್ಲ.
ತ್ರೀ ಡೇಸ್ ಬೀಚಲ್ಲೇ ಸಾಯ್ತೀವಿ, ಯಾವಾಗಾರು ತಗೋಬಿಡ್ತೀವಿ. ಹಾ
ಅವಾಗಿಂದ ತೆಗಿತಾನೆ ಇದ್ದೀನಿ.
ಡ್ರೈ ಆಗಿರ್ಬೇಕು ಅಂತ ಕಡೆ ಮಾಡ್ಬೇಕು. ಅಲ್ಲಿ ಮಾಡ್ಬೇಕು ನೀವು ಈಗ. ಅಲ್ಲಿ ಮಾಡಿ. ಶ್ರೀ ಕಣೋ.
ಕೂಡ ಮಾಡಿಲ್ಲ.
ಅಲ್ವಾ?
ಸಿ
ನಿಜ ನಿಜ.
ಇಲ್ಲಿ ಬರ್ಲೇಬೇಕು ಅಲ್ಲೇ. ವೇಟ್ ವೇಟ್ ವೇಟ್, ಬಂದೇ ಬರುತ್ತೆ ನೋಡೋಣ ಇರಿ.
ನೋಡೋಣ ಇರಿ. ದೊಡ್ಡ
ಸಿ ಅಲ್ಲಿ ನೋಡಿ, ಇದೆಲ್ಲ ಬೀಟ್ ಬೀಟ್ ಆಗ್ತಾ ಇದೆ ಅಲ್ಲಿ.
ಹಾ
ಸಿ ಟಚ್ ಮಾಡ್ತೀರಾ ರಾಮನ?
No chance.
ತೇರಿದ್ದು ನೋಡೋಣ. ಅಬ್ಸರ್ವ್ ಮಾಡಿ, ಈ ಇದಕ್ಕೆ ಲೈನಿಗೆ ಆ ಕಡೆ ಅಲೆ ಬರುತ್ತಾ
ಹಾ ಬರ್ತಾ ಇದೆಯಲ್ಲ, ಮುಂದೆ ಎಲ್ಲ ಮೂವ್ ಆಗಿದೆ ನೀರು.
ಬರುತ್ತಾ ಇಲ್ಲ? ನಾನು ಅಲ್ಲಿ ತನಕ ನೀರ್ ಬಂದ್ಮೇಲೆ ನೋಡ್ಬೇಕು ಕಣೋ, ಬಂದಿಲ್ಲ ಅಂದ್ರೆ ಕೌಂಟು ಬರಲ್ಲ. Come come come.
ಓ
ಹೋಗ್ಬಿಡ್ತು ಅಂದ್ರೆ ಏನು ಮಾಡಕ್ಕಾಗಲ್ಲ ನೋಡು.
ನೋಡಲು ಇಲ್ಲಿವರೆಗೂ ಬಂದಿದೆ.
ಇನ್ನೊಂದ್ಸಲ ಒಂದೇ ಟ್ರೈ ಮಾಡೋಣ ಬರ್ದು, ಯಾಕೆಂದ್ರೆ ಇಲ್ಲಿ
ಹ್ಞೂ.
ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಈಗ ಇಲ್ಲಿ ಮಾಡಿ.
ಇಲ್ಲಿ ತನಕ ಬರ್ತಾನೆ ಇಲ್ಲ ಅದು.
ಹ್ಞೂ
ಇರಿ ನೋಡೋಣ ಇರಿ. ಎಲ್ಲಿ ಅಷ್ಟೇ ಫಸ್ಟ್ನೇ ವಿಡಿಯೋ ಬರ್ತೈತಲ್ಲ ಬಿಡಿ ಸಾಕು.
ಹೋಯ್ತಲೋ.
ಇಬ್ರು ಇರ್ಬೋದು, ನಾವ್ ಹಂಗೆ ಹೇಳಕ್ ಆಗಲ್ಲ. ಏನಾರು ಕ್ರೇಜಿಯಾಗಿ ಏನ್ ಬೀಚ್ ಇದೇ ಫಸ್ಟ್ ಫಸ್ಟ್ ನೋಡ್ದಲ್ಲ. ಏ ನಮ್ ಹುಡುಗಿ ಹೆಸರು ಬರೀತು, ಒಂದ್ಸಲ ಫೋಟೋ ತಗೊಳ್ಳೋಣ.
ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ವಿಡಿಯೋ.
ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಬೀಚಲ್ಲಿ. ಸೊ ಬೆಳಗ್ಗೆ ಬೆಳಗ್ಗೆ ಹೋಗಿದ್ರಿಂದ ಇನ್ನೂ ಚೆನ್ನಾಗಿತ್ತು. ಬೆಳಗ್ಗೆನೇ ಬೀಚಲ್ಲಿ ಆ ಸೌಂಡ್ ಕೇಳೋದಂತೂ ಸಿಕ್ಕಾಪಟ್ಟೆ ಮಜಾ ಅನಿಸುತ್ತೆ. ಎಷ್ಟು ಬೇಗ ಟೈಮ್ ಪಾಸ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಎಂಜಾಯ್ ಮಾಡಿದ್ವಿ ನಾವಂತೂ. ಫೈವ್ ತರ್ಟಿ ಸಿಕ್ಸ್ಗೆ ಬೀಚ್ಗೆ ಹೋಗಿದ್ದು, ನಾವು ಬರೋಷ್ಟರಲ್ಲಿ ಲೆವೆನ್ ಆಗಿತ್ತು ಅಂದ್ಕೊಳ್ಳಿ, ಅಷ್ಟು ಇದಾಗಿತ್ತು. ಅಷ್ಟು ಎಂಜಾಯ್ ಮಾಡಿದ್ವಿ ಕೂಡ ಸಿಕ್ಕಾಪಟ್ಟೆ. ಆ ನೀರಲ್ಲೆಲ್ಲ ಆಟ ಆಡಿಕೊಂಡು ಏನೋ ಒಂಥರ ಮಜಾ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಬರುತ್ತೆ ನೋಡಿ ನಾನು ಹೆಂಗಿದ್ದೀನಿ.
ಬರುತ್ತೆ ನಮ್ಗೂ ಬರುತ್ತೆ.
ಬಾಯ್ ಅಂಕಲ್.
ಲೋ ಆಫ್ಟರ್ ಬೀಚ್ ಹೇಗೆ ಅನಿಸ್ತಿದೆ?
ಹ್ಮ್ ಸೀಮಾ ಇಷ್ಟು ಫುಲ್ ಫೋಟೋ ಇವನು ಫೋಟೋಸ್ ಎಲ್ಲ ಫುಲ್ ಆಗಿದೆ.
ಸರ್, ನೀರ ನೀರಲ್ಲಿ ಯಾರು ಸಿಗ್ತದ ಇಲ್ಲಿ? ಎಲ್ಲೂ ಇಲ್ಲ.
ಹಾಂ, ಎಲ್ಲ ಮುಚ್ಕೊಂಡು ಹೋಗ್ತಾರೆ.
Are you happy?
ಯಾವ
See
How excited ಅಂತ ಆಗಲೇ ಕೇಳಿದ್ದೆ.
please ಆನ್ಸರ್ ರಿವೀಲ್ ಮಾಡಿ.
ಇವಾಗ ಹಾಂ ಇವಾಗ ಹೇಗೆ ಅನಿಸ್ತಾ ಇದೆ ಹೇಳಿ.
ನನ್ನ ಫೋಟೋಸ್ ಎಲ್ಲ ಹೆಂಗ್ ಬಂದಿದೆ ಕೇಳಿ.
Not nice nice nice.
Okay okay ಅಂತ ನೋಡ್, ನಾನು ತೆಗಿಯೋದಿಲ್ಲ ನೆಕ್ಸ್ಟ್ ನಿಮ್ಮ ಅಕ್ಕ ಕೈಲಿ ತೆಗ್ಸ್ಕೊ.
Suchi.
ಬೀಚಿಂದ ರೂಮ್ಗೆ ಹೋಗಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ರೆಡಿಯಾಗಿ ನಾವು ಇವಾಗ ವೈಟ್ ಪರ್ಲ್ ಕ್ರೂಸ್ಗೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀವಿ ಹೇಗಿರುತ್ತೆ ಅಂತ. ಬಟ್ ನನಗಂತೂ ಹೇಳೋದು ತುಂಬಾ ಡೆಡ್ ವೇಸ್ಟ್ ಅನ್ನಿಸ್ತು. ಯಾಕಂದರೆ thousand five hundred something per head ತೊಗೊಂಡಿದ್ದು, ಏನೂ ಮಾಡಿಸಿಲ್ಲ. ಫುಡ್ಡನ್ನು ಕೊಟ್ಬಿಟ್ಟು ಬೇರೆ ಬೋಟಲ್ಲಿ ಹತ್ತಿಸ್ಬಿಟ್ಟು ಕಳಿಸ್ಬಿಟ್ರು. ಅದೊಂದೇ ಆ್ಯಕ್ಟಿವಿಟಿ ಮಾಡಿಸಿದ್ದು.
ತುಂಬಾ ಬೇಜಾರಾಗೋಯ್ತು ನನಗಂತೂ, ಸಿಕ್ಕಾಪಟ್ಟೆ ವೇಸ್ಟ್ ಆಫ್ ಮನಿ ಅನ್ನಿಸ್ತು ಅದು. ಏನಂತ ಹೇಳ್ಕೊಳ್ಳೋ ಥರ ಏನಿರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾರಾದರೂ ಹೋಗಬೇಕು ಅಂತ ಅನಿಸಿದ್ರೆ ಅದನ್ನು ಸ್ವಲ್ಪ ನೋಡಿಕೊಂಡು ಹೋಗಿ ಆಯಿತಾ. ಸೊ ಹಾಗೆ ನಮ್ಮ ಔಟ್ಫಿಟ್ಸ್ನ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ ನೋಡಿ.
ಮಸ್ತ್, ಹಾಗೆ ನಿಂತ್ಕೊಳ್ಳಿ.
ಹಾಯ್.
ನಾವೇ ನಿಲ್ಸಲ್ಲ, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಏ ಚೈನಾ ಸಾಕು ಬಾಡ.
ನಮ್ಮ ಮಾಡಿ ಇಲ್ಲಿ ಚೆನ್ನಾಗಿ ಕಾಣಿಸ್ತಿದೆ.
ನನ್ನ ಅಟೈರ್ ಮಾತ್ರ ಬಾಯಿಶು ಅಂತ ಹೇಳ್ತಾರೆ ಅವರು.
ಲೋ, ಶೆಕೆ ಆಗ್ತಿಲ್ವಾ ನಿಂಗೆ?
ಇವಾಗ ಏನು ಅನ್ಸ್ತಿಲ್ಲ ಆ ಥರ.
ಎ ಸಿ ಇದೆಲ್ಲ.
ಅಷ್ಟು ಚೆನ್ನಾಗಿ ಕೂದಲು ಬಿಟ್ಟಿದೆಯಲ್ಲ ಅದಕ್ಕೆ.
Yeah.
How is my hair style?
It's my hair.
ಹಿಂದೆ ಇಂದ ಒಳ್ಳೆ ತಿಕ್ಳು ಥರ ಕಾಣುತ್ತೆ.
ಎಲ್ಲ ಕಳ್ಸಿದೀನಿ ನೋಡು.
ಯಾಕೋ ನನ್ ಬ್ಲರ್ ಆಗ್ತೈತೆ ನೋಡೋ ವಿಡಿಯೋ.
ಎಲ್ಲ ವ್ಲಾಗ್ ಮಾಡಿ ಅಂತ ನನ್ನ ಫೋನ್ ತಗೋಬಿಡಿ ನೀವು ದಯವಿಟ್ಟು. ಒಂಥರ
ಅಲ್ಲ, ಹೇಗೆ ಅನಿಸ್ತಾ ಇದೆ ಚಾಯ್? ಎಲ್ಲಿ ಹೋಗ್ತಾ ಇದೀವಿ ಈಗ?
We are going to cruise. White Pearl cruise.
ಅಲ್ಲಿ ನಿಂತಿದೆಯಲ್ಲ ದೂರದಲ್ಲಿ, ಅದೇ
Yes. That is.
White pearl. ಅವೆರಡು ನೋಡಿ.
ಎಷ್ಟೊತ್ತಾಗುತ್ತಂತೆ ಆಕ್ಟಿವಿಟಿಗೆ?
Two hours ಆಗತ್ತಂತೆ. ಆ ಮತ್ತೆ ತಿನ್ನ ತಿನ್ಬೇಕು.
ಈಗ ಎಷ್ಟು ಟೈಮು?
ಹನ್ನೆರಡುವರೆ.
ಹನ್ನೆರಡುವರೆಗೆ ತಾನೇ ಹೋಗೋದು ನಾವು?
ಹ್ಞೂ, ಇವಾಗ ಹೋಗ್ತಾ ಇದೀವಿ ಒಳಗೆ.
ಏ ಬೇರೆ ಯಾರು ಇಲ್ಲ, ನಮ್ದೇ ವೈಟ್ ಪರ್ಲ್ ಪೂರ್ತಿ ನಮ್ದೇ.
ಅಷ್ಟಕ್ಕೆ ಅಡ್ವಾನ್ಸ್ ಮಾಡ್ಸೋದು ನೀವು. ಏನೋ ಒಂದು ಐವತ್ತು ಜನ ಅವರೇ, ನಾವು ಬರಲ್ಲ ಅಂತ.
ಹ್ಮ್
ಹೋಗ್ಲಿ ನಡಿ, ನಮ್ಗೆ ಕರೆಕ್ಟಾಗಿ ಬುಕ್ ಮಾಡ್ಕೊಂಡಿದ್ವಿ ಅಂತ.
See, this is our white pearl.
ಏಯ್, ನಾನ್
See, see, hey ma'am, turn back
ಮಾಮ ಅಂತ.
ma'am. See, ನನ್ನ ಮಾಡ್ತಾರೆ. Come on, come on, I'll show you our white pearl. ನಮ್ದೇ ಇವತ್ತೆಲ್ಲ.
ಅದೇ ನಾವು ಗೊತ್ತಲ್ಲ, ಚಿಕ್ಕಲಕ ಲಕ ಲಕ.
ಅವಳು ಬರ್ಲಿ ಇರು ಗುರು, ಆಮೇಲೆ ನೋಡ್ತಾವು. ಏ, ಇದೆಲ್ಲ ಮಾಡ್ಕೊಡಿ, ನಾವು ಹೋಗೋದೇ ಬರಲ್ಲನಾ?
ಬಾಯ್.
ಬರ್ತಾರೆ ಬಾ, ಅದೇನು ಭಯ ಪಟ್ಕೋತಾರ? ಬಾರ, ನಾವು ಹೋಗೋಣ ಮಾಡ. See, feeling crazy. Suchi, how you feeling?
ಅಯ್ಯ
Oh oh
blur ಆಗುತ್ತೆ ಕಣೋ, ಯಾಕೆ?
ಅಂಕಲ್ ತೊಗೊಳ್ಳಿ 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 ತೊಗೊಳ್ಳಿ. ಡೋಂಟ್.
ಹೇಗಿದೆ ಸುಚಿ? ಸುಚಿ, ಫುಡ್ ಹೇಗಿದೆ?
ಫುಡ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಬಟ್ ಪರ್ ಹೆಡ್ ಏನು ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ವಿ, ಅದು ವೇಸ್ಟ್ ಆಫ್ ಮನಿ ಅಂತ ಅನ್ನಿಸ್ಬಿಡ್ತು ನನಗಂತೂ. ಸೊ ಏನೋ ಗೊತ್ತಿಲ್ಲ, ಆ್ಯಕ್ಟಿವಿಟೀಸ್ ಏನೂ ಇರಲಿಲ್ಲ, ಅವ್ರು ಹೇಳಿದ್ದಂಥದ್ದು ಏನೂ ಮಾಡಿಸ್ಲಿಲ್ಲ, ಅದೇ ಬೇಜಾರಾಯಿತು ನಮಗೆ. ಸೊ ನಾವು ಅಂದರೆ ನಾವು ಫೋರ್ ಫೈವ್ ಮೆಂಬರ್ಸ್ ಏನಿದ್ವಿ ಇಷ್ಟೇ
ಎಲ್ಲಿ ಹೋಗ್ತಿದ್ದೀವಿ?
ಹೇಳಲ್ಲ, ಬನ್ನಿ ತೋರಿಸ್ತೀನಿ.
ಅನಿಸುತ್ತೆ, ಅವ್ರಿಗೂ ಸ್ವಲ್ಪ ಅದು ಲಾಸ್ ಆಗೋ ಥರ ಅನ್ನಿಸ್ಬಿಡುತ್ತೇನೋ, ಅದಕ್ಕೋಸ್ಕರ ಅವರು ಮಾಡಲಿಲ್ಲ. ಸೊ ನೋಡಿ, ನೆಕ್ಸ್ಟ್ ಟೈಮ್ ಯಾರಾದರೂ ಹೋಗೋರಿದ್ದರೆ ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಹೋಗಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ವ್ಲಾಗ್. ತುಂಬಾ ಇದೆ, ತ್ರೀ ಡೇಸ್ ವ್ಲಾಗ್ನು ನಾನು ಒಂದೇ ವ್ಲಾಗಲ್ಲಿ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಪಾರ್ಟ್ ಒನ್ ಪಾರ್ಟ್ ಟು ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. udupiಯಲ್ಲಿ ಈ ರೀತಿಯಾಗಿತ್ತು. ಸೊ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ, ಹೇಗಿರುತ್ತೆ ನಮ್ಮ ಟ್ರಿಪ್ ಕಂಪ್ಲೀಟ್ ಜರ್ನಿ ಅಂತ ಅಂದ್ಬಿಟ್ಟು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ವ್ಲಾಗನ್ನು ಹೆಲ್ಪ್ ಮಾಡ್ತಾ ಇದ್ದೀನಿ. Thank you so much for watching. Next ವ್ಲಾಗಲ್ಲಿ ಸಿಗ್ತೀನಿ. Take care, bye.
ಹಂಗಲ್ಲ, ನೀಟಾಗಿ ಮಾಡಿ ಮಾಡಿ. ಹಿಂಗ್ ಮಾಡ್ತಾರೆ. One more time, one more time.
Wow, ನಾವು ಎಡ್ಜ್ ರೀಚ್ ಆದ್ವಿ.